ಅತ್ಯಾಚಾರಿಗಳ ಪರ ಇರೋರ್ಗೆ ಇದು ಶಾಕಿಂಗ್ ನ್ಯೂಸ್ ಆಗುತ್ತೆ. ಅತ್ಯಾಚಾರಿಗಳ ಪರ ಇರೋರ್ಗೆ ಇದು ಶಾಕಿಂಗ್ ನ್ಯೂಸ್ ಹೇಗಾಗುತ್ತೆ ಅಂತ ಗೊತ್ತಾ? ಎಸ್ ಐ ಟಿ ತನ್ನ ತನಿಖೆಯ ಕೊನೆಯ ಹಂತದಲ್ಲಿಲ್ಲ, ಬದಲಾಗಿ ಆರಂಭದ ಹಂತದಲ್ಲಿದೆ. ಎಸ್ ಐ ಟಿಯ ತನಿಖೆ ಮುಂದುವರೆದಿದೆ. ಇದರಿಂದ ಮಾಧ್ಯಮಗಳ ಸುಳ್ಳಿನ ತೀರ್ಮಾನ ಮಣ್ಣಾಗಿದೆ. ನಮಸ್ಕಾರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರೋ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣ ದಿನ ಕಳೆದಂತೆ ಮಹತ್ವದ ಬೆಳವಣಿಗೆ ಕಾಣ್ತಾ ಇದೆ. ನೂರಾರು ಶವಗಳನ್ನ ತಾನೇ ಹೂತ್ ಹಾಕಿರೋದಾಗಿ ಹೇಳ್ಕೊಂಡು ದೂರನ್ನ ನೀಡಿದ್ದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಪೊಲೀಸರು ವಶಕ್ಕೆ ಪಡೆದ ಬಳಿಕ ಕೆಲವು ಮಾಧ್ಯಮಗಳು ಈ ತನಿಖೆನೇ ಮುಗಿದು ಹೋಯ್ತು, ಚಿನ್ನಯ್ಯನೇ ಪ್ರಮುಖ ಆರೋಪಿ, ಧರ್ಮಸ್ಥಳದ ಹೆಸರನ್ನ ಕೆಡಿಸೋದಕ್ಕೆ ಹೇಗೆಲ್ಲ ಷಡ್ಯಂತ್ರವನ್ನ ರೂಪಿಸಿದ್ರು ಅಂತೆಲ್ಲ ಬೊಬ್ಬೆ ಹೊಡೆದಿದ್ವು. ಇದೀಗ ಬೊಬ್ಬೆ ಹೊಡಿತಾ ಇದ್ದ ಮಾಧ್ಯಮಗಳ ಬಾಯಿಯನ್ನ ಎಸ್ ಐ ಟಿ ಮುಚ್ಚಿಸಿದೆ. ಹೌದು, ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ತನಿಖೆಯನ್ನ ವಿಸ್ತರಿಸೋದಕ್ಕೆ ಎಸ್ಐಟಿ ಸಜ್ಜಾಗಿದೆ. ಧರ್ಮಸ್ಥಳದ ಸುತ್ತಮುತ್ತಲ ಪ್ರದೇಶದಲ್ಲಿ ನಡೆದಿರೋ ಮಹಿಳೆಯರು ಮತ್ತು ಮಕ್ಕಳ ಹಲವಾರು ಅನುಮಾನಾಸ್ಪದ ಸಾವುಗಳ ಕುರಿತು ಏಳು ವರ್ಷಗಳ ಹಿಂದೆ ಸಮಿತಿಯೊಂದು ನೀಡಿದ್ದ ವರದಿಯನ್ನ ಪರಿಶೀಲನೆ ಮಾಡೋದಕ್ಕೆ ಎಸ್ಐಟಿ ನಿರ್ಧಾರ ಮಾಡಿದೆ ಅಂತ ತಿಳಿದು ಬಂದಿದೆ. ಹಾಗೇನೆ ಈ ಬಗ್ಗೆ ಡೆಕ್ಕನ್ ಹೆರಾಲ್ಡ್ ವರದಿಯನ್ನ ಮಾಡಿದೆ. ಧರ್ಮಸ್ಥಳದ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡೋ ಭಕ್ತರ ಕಣ್ಮರೆಯ ಬಗ್ಗೆ, ಹಾಗೇನೆ ನೆರೆಯ ರಾಜ್ಯಗಳಾದ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ ಹಾಗೂ ಗೋವಾದಲ್ಲಿ ದಾಖಲಾಗಿರೋ ಎಫ್ಐಆರ್ಗಳನ್ನ ಪರಿಶೀಲನೆ ಮಾಡೋದಕ್ಕೆ ಎಸ್ಐಟಿ ಮುಂದಾಗಿದೆ ಅಂತ ಮೂಲಗಳಿಂದ ತಿಳಿದು ಬಂದಿದೆ. ಎಸ್ಐಟಿಯ ಈ ನಡೆ ದೂರುದಾರ ಸಾಕ್ಷಿದಾರನಾದ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ವಶಕ್ಕೆ ಪಡೆದಾಗ ಈ ತನಿಖೆ ಅಂತ್ಯ ಕಂಡಿತು ಅಂತ ಕೆಲವು ಮಾಧ್ಯಮಗಳು ಬೊಬ್ಬೆಯನ್ನ ಹೊಡೆದಿದ್ವು, ಹೊಡಿತಾ ಇದ್ದಾವೆ. ಇದೀಗ ಎಸ್ಐಟಿಯ ಈ ನಡೆ ಮಾಧ್ಯಮಗಳ ಈ ವರದಿಗಳನ್ನ ತಳ್ಳಿ ಹಾಕಿದೆ. ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳನ್ನ ತಡೆಗಟ್ಟೋದಕ್ಕೆ ರಚಿಸಲಾದ ಮಾಜಿ ಶಾಸಕ ವಿ ಎಸ್ ಉಗ್ರಪ್ಪ ಅವರ ನೇತೃತ್ವದ ಸಮಿತಿ ಎರಡು ಸಾವಿರದ ಹದಿನೆಂಟರಲ್ಲಿ ಐದು ಸಾವಿರ ಪುಟಗಳ ವರದಿಯನ್ನ ಸಲ್ಲಿಸಿತ್ತು. ಧರ್ಮಸ್ಥಳ ಸುತ್ತಮುತ್ತಲಿನ ಪ್ರದೇಶಗಳು ಸೇರಿದಂತೆ ರಾಜ್ಯದಲ್ಲಿ ಮಹಿಳೆಯರು ನಾಪತ್ತೆ ಆಗ್ತಾ ಇರೋ ಹಲವಾರು ಪ್ರಕರಣಗಳನ್ನ ಬೆಳಕಿಗೆ ತಂದಿತ್ತು. ನಾಪತ್ತೆಯಾದ ಮಹಿಳೆಯರು ಮತ್ತು ಹುಡುಗಿಯರನ್ನ ಪತ್ತೆ ಹಚ್ಚೋದಕ್ಕೆ ಹಾಗೂ ಅಸ್ವಾಭಾವಿಕ ಸಾವುಗಳು ಹೆಚ್ಚಾಗಿ ಕಂಡುಬರೋ ಬೆಳ್ತಂಗಡಿ ತಾಲೂಕಿಗೆ ವಿಶೇಷ ಪೊಲೀಸ್ ಪಡೆಯನ್ನ ಸಮಿತಿ ಶಿಫಾರಸು ಮಾಡಿತ್ತು. ಸದ್ಯ ಮೂಲಗಳ ಮಾಹಿತಿಯ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡ್ ಸಾವಿರದ ಹದಿನಾಲ್ಕರ ನಡುವೆ ಧರ್ಮಸ್ಥಳದಲ್ಲಿ ವರದಿಯಾಗದ ನಾಪತ್ತೆ ಪ್ರಕರಣಗಳು ಯಾವುದಾದ್ರೂ ಇದ್ರೆ ಅವುಗಳನ್ನ ಸಹ ಎಸ್ಐಟಿ ಪರಿಶೀಲನೆ ಮಾಡುತ್ತೆ. ಪ್ರಸ್ತುತ ದೂರುದಾರರ ಹೊರತಾಗಿ ಸರಿಯಾದ ಶವ ಪರೀಕ್ಷೆ ಮಾಡದೆ ಅನುಮಾನಾಸ್ಪದ ರೀತಿಯಲ್ಲಿ ದಫನ್ ಮಾಡಿರೋ ಬಗ್ಗೆ ಇದೇ ರೀತಿಯ ಹಲವಾರು ದೂರುಗಳು ಸಹ ಬಂದಿದೆ. ಅವುಗಳನ್ನು ಸಹ ಎಸ್ಐಟಿ ಪರಿಶೀಲನೆ ಮಾಡುತ್ತೆ. ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು ಮತ್ತು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿರೋ ಬಗ್ಗೆ ದೂರುದಾರರು ನೀಡಿರೋ ದೂರು ಸಂಪೂರ್ಣವಾಗಿ ಸುಳ್ಳಲ್ಲ ಅನ್ನೋದನ್ನ ಎಸ್ಐಟಿ ಗಮನಿಸಿದೆ. ಜೊತೆಗೆ ಅಕ್ರಮವಾಗಿ ಶವಗಳನ್ನ ಹೂಳಲಾಗಿರೋ ಪ್ರದೇಶದಲ್ಲಿ ಉತ್ಖನನ ಮಾಡೋ ಕಾರ್ಯವನ್ನ ಮುಂದುವರಿಸುವುದರ ಜೊತೆಗೆ ತನಿಖೆಯನ್ನ ವಿಸ್ತರಿಸೋದಕ್ಕೆ ಎಸ್ಐಟಿ ಎದುರು ನೋಡ್ತಾ ಇದೆ ಅಂತ ತಿಳಿದು ಬಂದಿದೆ. ಉತ್ಖನನ ಕಾರ್ಯ ಮಾಡುವಾಗ ಕೆಲವು ಸ್ಥಳಗಳಲ್ಲಿ ಮೂಳೆಗಳು ಸಿಕ್ಕಿದೆ. ಈ ಅವಶೇಷಗಳ ವಿಧಿ ವಿಜ್ಞಾನ ವರದಿಗಾಗಿ ಎಸ್ಐಟಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಅಂತ ಮೂಲಗಳು ತಿಳಿಸಿದಾವೆ. ಅಸ್ಥಿಪಂಜರದ ಅವಶೇಷಗಳಿಗಾಗಿ ಹುಡುಕಾಟ ಮುಂದುವರಿಯುತ್ತೆ. ಜೊತೆಗೆ ನೆರೆಯ ರಾಜ್ಯಗಳಿಂದ ಮಾಹಿತಿ ಸಿಕ್ಕಿರೋ ಹಾಗೂ ಸದ್ಯ ತನಿಖೆ ನಡೆಸ್ತಾ ಇರೋ ವಿಷಯಕ್ಕೆ ಸಂಬಂಧಿಸಿದಂತೆ ಶಂಕಿಸಲಾದ ವ್ಯಕ್ತಿಗಳ ಪ್ರಕರಣಗಳನ್ನ ಸಹ ಪರಿಶೀಲನೆ ಮಾಡೋದಕ್ಕೆ ಎಸ್ಐಟಿ ತನಿಖೆ ಮಾಡೋದಕ್ಕೆ ಮುಂದಾಗಿದೆ. ಎಸ್ಐಟಿ ತಂತ್ರಜ್ಞಾನ ಚಾಲಿತ ವಿಧಿವಿಜ್ಞಾನ ತನಿಖೆಯನ್ನ ಪ್ರಾರಂಭಿಸುತ್ತಿದೆ. ಇನ್ನು ಈ ಪ್ರದೇಶದ ಮಣ್ಣು ಹೆಚ್ಚು ಆಮ್ಲೀಯವಾಗಿದೆ. ಕಳೆದ ಹದಿನೈದು ವರ್ಷಗಳ ಹಿಂದೆ ಹೂಳಲಾದ ದೇಹಗಳ ಅಸ್ಥಿಪಂಜರದ ಅವಶೇಷಗಳು ಉಳಿದುಕೊಂಡಿರೋ ಸಾಧ್ಯತೆ ಇಲ್ಲ. ಆದಾಗ್ಯೂ ಕೊಳೆತ ದೇಹಗಳಿಂದ ಹೊರಬರೋ ಫಾಸ್ಫೇಟ್ಗಳು, ನೈಟ್ರೇಟ್ಗಳು, ಲಿಪಿಡ್ಗಳು ಹಾಗೂ ಡಿಎನ್ಎಗಳಂತಹ ಸಾವಯವ ರಾಸಾಯನಿಕಗಳ ಕುರುಹುಗಳು ಮಣ್ಣಿನಲ್ಲಿ ಹೆಚ್ಚು ಕಾಲ ಉಳಿಬಹುದು. ಆಯ್ದ ಸ್ಥಳಗಳಲ್ಲಿನ ಮಣ್ಣನ್ನ ಪ್ರಯೋಗಾಲಯಕ್ಕೆ ಒಳಪಡಿಸಿ ಪರೀಕ್ಷೆ ಮಾಡೋದ್ರಿಂದ ಅಲ್ಲಿ ಶವಗಳನ್ನ ಒಂದು ದಶಕಕ್ಕೂ ಹಿಂದೆ ಹೂಳಲಾಗಿತ್ತಾ ಅನ್ನೋದನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ವಿಧಿವಿಜ್ಞಾನ ತಜ್ಞರು ಹೇಳ್ತಾರೆ. ನೂರಾರು ಶವಗಳನ್ನ ಅಕ್ರಮವಾಗಿ ಹೂತ್ ಹಾಕಿದ್ದೀನಿ. ಈ ಶವಗಳ ಮೇಲೆ ಲೈಂಗಿಕ ಹಿಂಸೆಯನ್ನ ಹೊಂದಿದ ಗುರುತುಗಳು ಕಂಡು ಬಂದಿದ್ವು ಅಂತ ದೂರುದಾರ ಹಾಗೇನೆ ಸಾಕ್ಷಿದಾರ ಆಗಿರೋ ಚಿನ್ನಯ್ಯ ಜುಲೈ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ರು. ಎಫ್ಐಆರ್ ದಾಖಲಾದ ಬಳಿಕ ಈ ಬಗ್ಗೆ ತನಿಖೆಯನ್ನ ಮಾಡೋದಕ್ಕೆ ರಾಜ್ಯ ಸರ್ಕಾರ ನಾಲ್ಕು ಸದಸ್ಯರ ಎಸ್ಐಟಿಯನ್ನ ರಚನೆ ಮಾಡಿತ್ತು. ಜೊತೆಗೆ ರಾಜ್ಯದ ಬೇರೆಡೆ ಪೊಲೀಸ್ ಠಾಣೆಗಳಲ್ಲಿ ನಡೆದ ಸಾಮೂಹಿಕ ಹತ್ಯೆಗೆ ಸಂಬಂಧಿಸಿದಂತೆ ದಾಖಲಾಗಿರೋ ಪ್ರಕರಣಗಳನ್ನ ತನಿಖೆ ಮಾಡೋ ಜವಾಬ್ದಾರಿಯನ್ನ ಎಸ್ಐಟಿಗೆ ವಹಿಸಲಾಗಿತ್ತು. ಇನ್ನು ದೂರುದಾರರು ನ್ಯಾಯಾಲಯಕ್ಕೆ ಹೋಗುವಾಗ ತಲೆಬುರುಡಿಯನ್ನ ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿದ್ರು. ಅದು ಮೃತ ಸಂತ್ರಸ್ತರಲ್ಲಿ ಒಬ್ಬರ ತಲೆಬುರುಡೆ ಅಂತ ಸುಳ್ಳು ಹೇಳಿದ್ರು ಅಂತ ಆರೋಪ ಮಾಡಲಾಗಿದೆ. ಹೀಗಾಗಿ ಅವರನ್ನು ಕೂಡ ಎಸ್ಐಟಿ ತನಿಖೆಗೆ ಒಳಪಡಿಸಲಿದೆ. ಮುಸುಕುದಾರಿ ವ್ಯಕ್ತಿ ತಂದ ತಲೆಬುರುಡೆ ಪ್ರಕರಣದಿಂದ ಹೊರಗಿನ ವಸ್ತುವಾಗಿದೆ. ಅದು ಯಾರ ಬುರುಡೆ, ಅದನ್ನ ಎಲ್ಲಿಂದ ತಂದ್ರು, ಇನ್ನೊಂದು ಅಸ್ಥಿಪಂಜರದ ಅವಶೇಷಗಳು ಎಲ್ಲಿದೆ, ಈ ಅಂಶಗಳು ಚಿನ್ನಯ್ಯ ವಿರುದ್ಧದ ತನಿಖೆಯ ಪ್ರಮುಖ ವಿಷಯಗಳಾಗಿರುತ್ತೆ ಅಂತ ಎಸ್ಐಟಿ ಮೂಲಗಳು ಹೇಳ್ತವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ರಹಸ್ಯವಾಗಿ ಹೂತು ಹಾಕಲಾದ ಪ್ರಕರಣದ ತನಿಖೆಯನ್ನ ಅಸ್ವಾಭಾವಿಕ ಸಾವಿನ ಪ್ರಕರಣಗಳ ತನಿಖೆ ಮತ್ತು ರಹಸ್ಯ ಅಂತ್ಯಕ್ರಿಯೆ ಪ್ರಕರಣ ತನಿಖೆಯಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ತನಿಖೆಯ ತೊಂಬತ್ತು ಪರ್ಸೆಂಟ್ ಅಂಶಗಳು ರಹಸ್ಯ ಅಂತ್ಯಕ್ರಿಯೆ ಮತ್ತು ಚಿನ್ನಯ್ಯ ತಂದ ತಲೆಬುರುಡೆ ಎಲ್ಲಿಯದ್ದು ಅನ್ನೋದ್ರ ಮೇಲೆ ಕೇಂದ್ರೀಕರಿಸುತ್ತೆ. ಹತ್ತು ಪರ್ಸೆಂಟ್ ತನಿಖೆ ಇತರ ದೂರುಗಳ ಮೇಲೆ ಗಮನವನ್ನ ಹರಿಸುತ್ತೆ. ಸೊ ನೋಡಿದ್ರಲ್ಲ, ಚಿನ್ನಯ್ಯ ಗುರುತು ಮಾಡಿದ ಜಾಗಗಳ ಪೈಕಿ ಎರಡು ಜಾಗಗಳನ್ನ ಹೊರತುಪಡಿಸಿ ಉಳಿದ ಜಾಗಗಳಲ್ಲಿ ಮೂಳೆಗಳು ಸಿಗದ ಕಾರಣ ಕೆಲವು ಮಾಧ್ಯಮಗಳು ಸಂಭ್ರಮ ಪಡ್ತಾ ಇದ್ವು. ಚಿನ್ನಯ್ಯ ಹೇಳಿದ ಜಾಗದಲ್ಲಿ ಮೂಳೆ ಸಿಕ್ಕಿಲ್ಲ, ಹಾಗಾಗಿ ಚಿನ್ನಯ್ಯನನ್ನ ಎಸ್ ಐ ಟಿ ಅಧಿಕಾರಿಗಳು ಬಂಧನ ಮಾಡಿದ್ದಾರೆ ಅಂತ ಮಾಧ್ಯಮಗಳು ಬೊಬ್ಬೆಯನ್ನ ಹೊಡಿತಾ ಇದ್ವು. ಅಷ್ಟೇ ಅಲ್ಲ, ಈ ತನಿಖೆ ಮುಗ್ದೇ ಹೋಯ್ತು ಅಂತ ಪ್ರಚಾರವನ್ನ ನೀಡ್ತಾ ಇದ್ವು. ಆದ್ರೆ ಸತ್ಯನೇ ಬೇರೆ ಇದೆ. ಎಸ್ ಐ ಟಿ ಎಲ್ಲ ಮಾಹಿತಿಯನ್ನ ಒಳಗೊಂಡು ತನಿಖೆಯನ್ನ ನಡೆಸ್ತಾ ಇದೆ ಅಂತ ಸುದ್ದಿ ಬಂದಿದೆ. ಈ ಬಗ್ಗೆ ಡೆಕ್ಕನ್ ಹೆರಾಲ್ಡ್ ಸುದ್ದಿಯನ್ನ ಮಾಡಿದೆ. ತನಿಖೆ ನಡೆಸೋದ್ರ ಜೊತೆಗೆ ನೆರೆ ರಾಜ್ಯಗಳಲ್ಲಿ ನಾಪತ್ತೆ ಆಗಿರೋ ಪ್ರಕರಣಗಳ ಪರಿಶೀಲನೆಯ ಜೊತೆಗೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರೋ ನಾಪತ್ತೆ ಪ್ರಕರಣಗಳನ್ನು ಸಹ ಎಸ್ ಐ ಟಿ ಪರಿಶೀಲನೆ ನಡೆಸಲಿದೆ. ಧರ್ಮಸ್ಥಳ ಪಂಚಾಯಿತಿಯವರು ಅನುಮಾನಾಸ್ಪದವಾಗಿ ಶವಗಳನ್ನ ಹೂತು ಹಾಕಿರೋದು, ಪೊಲೀಸರು ಅನುಮಾನಾಸ್ಪದವಾಗಿ ಶವಗಳನ್ನ ವಿಲೇವಾರಿ ಮಾಡಿರೋದು ಸೇರಿದಂತೆ ಎಲ್ಲವೂ ಸೇರಿ ಇದೀಗ ಎಸ್ ಐ ಟಿ ತನಿಖೆ ನಡೆಸುತ್ತೆ ಅಂತ ಸುದ್ದಿ ಬಂದಿದೆ. ಸೊ ಈ ಸುದ್ದಿ ಇಷ್ಟು ದಿನ ಸಂಭ್ರಮ ಪಡ್ತಾ ಇದ್ದ ಅತ್ಯಾಚಾರಿಗಳ ಪರವಾಗಿರೋರಿಗೆ ದೊಡ್ಡ ಶಾಕಿಂಗ್ ಸುದ್ದಿ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.